ಅಕ್ಕ, ಅಲ್ಲಿ ನೋಡ್ರಿ, ಎಷ್ಟ್ ಚಂದ ನೀರ್ ಹರಿಯಾಕತ್ತವು. ಯವ್ವ ಯವ್ವ, ಅಲ್ಲಿ ನೋಡ್ರಿ, ನೀರ್ ಹಂಗ ನೀಲಿ ನೀಲಿ ಕಲರ್ ಕಾಣ್ತಾವ್ರಿ. ಎಷ್ಟು ತಿಳಿ ಅದಾವ ನೋಡ್ರಿ ಅಕ್ಕರ. ಯಾವಲ್ಲೈತೆ ನೋಡ್ರಿ ಜಗ. ಯವ್ವ, ನಮಗೂ ಹೋಗ್ಬೇಕ್ ಅನ್ಸತ್ತೆ. ಯಾವಾಗ ಹೋಕ್ಕಿವೆ ಏನ?
ಅಲ್ರಿ, ನಾನು ಇವತ್ತ ನೋಡ್ರಿ ಮೊದಲೇ ಸಲ ನಾನು ಟಿವಿ ನೋಡಕತ್ತಿದ್ದೆ. ನಮ್ಮ ಮನ್ಯಾಗ ಎಲ್ಲಿ ಬರ್ಬೇಕ್ರಿ ಟಿವಿ? ಯಾವಾಗ ಒಂಚೂರು ಅವ್ರವ್ರ ಮನ್ಯಾಗ ಹೋಗಿ ಕುಂತಿರ್ತೀನಿ ರೀ ಹೊತ್ತು ಮುಳುಗಿದ್ಮೇಲೆ. ಆಮೇಲೆ ಮತ್ತೆ ಬಂದ್ಬಿಡ್ತೀನಿ ರೀ. ಯಾಕಂದ್ರೆ ಮತ್ತೆ ಮನೆ ಕೆಲಸ, ಬಂದು ಉಂಡು ಮಕ್ಕೊಂಡು ಮತ್ತೆ ಬೆಳಗರತ್ಲೆ ಕೂಲಿಗೆ ಹೋಗ್ಬೇಕಲ್ರಿ. ಹಂಗಾಗಿ ನಾನೇನು ಅಷ್ಟೇನು ಜಾಸ್ತಿ ಟಿವಿ ನೋಡೋದು ಅದೆಲ್ಲ ಇಲ್ರಿ. ಇಷ್ಟು ದೊಡ್ಡ ಟಿವಿ ಇವತ್ತ ನೋಡ್ರಿ ನಾನು ನೋಡಿರೋದು. ನಮ್ಮ ಊರಾಗೆಲ್ಲ ಇಲ್ರಿ, ಸಣ್ಣ ಸಣ್ಣ ಡಬ್ಬಿಗತೆ ಅದಾವ್ರಿ. ಅವು ಒಂದೊಂದ್ಸಲ ಬರ್ತೆ, ಒಂದೊಂದ್ಸಲ ಹಂಗ ಲೈನ್ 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 ಅದ್ರೊಳಗ ಬರ್ತಿರ್ತೈತ್ರಿ. ಇಷ್ಟು ಚಂದ ನಾನು ನೋಡೇ ಇಲ್ಲ ಬಿಡ್ರಿ. ಎಷ್ಟು ಚಂದ ಕಾಣಕತೈತ್ ನೋಡ್ರಿ ಹಂಗ.
ಇದು ಬಹುಶಃ ಅನ್ಸತ್ರಿ, ಅಲ್ಲಿ ಅದು ಯಾವ್ದ ಜಮ್ಮು ಕಾಶ್ಮೀರ ಹಿಮ ಹಿಮ ಇರುತ್ತಲ್ರಿ, ಹಿಮ ಕಡೆ ಬರ್ತಿರ್ತೈತಲ್ಲ, ಬಹುಶಃ ಅಲ್ಲಿದ್ ಅನ್ಸತ್ ನೋಡ್ರಿ. ಎಲ್ಲ ನೋಡ್ರಿ, ನನ್ನಡಕ ಹಿಮದ ಗಡ್ಡಿ ಹಂಗ ಕಾಣ್ತಾವು. ನಡಕ ಹಿಮದ ಗಡ್ಡಿ, ಅತ್ತ ಇತ್ತಾಗ ನೀಲಿ ಕಲರ್ ನೀರ್ ಎಂತ ಚಂದ ಕಾಣ್ತೈತ್ ನೋಡ್ರಿ. ಹೋಗ್ಬೇಕ್ ಅನ್ಸತ್ತ ಒಂದೊಂದ್ಸಲ. ಹೋಗಿ ಆರಾಮ ನೀರ್ನಾಗ ಎಮ್ಮೆಗೊಟ್ ಬಿದ್ದು ಉಳ್ಳಾಡ್ತಾವಲ್ಲ, ಹಂಗ ಉಳ್ಳಾಡ್ಬೇಕ್ ಅನ್ಸತ್ ನೋಡ್ರಿ.
<laughs> ಹೌದ್ ನೋಡ್ರಿ, ಈ ಇದಕ್ಕೆ ಬ್ಯಾಸ್ಗಿಗೆ ನೀರ್ ನೋಡತ್ಲೆ ನಾವು ಹೋಗಿ ಹಿಂಗ ಬೀಳ್ಬೇಕು ಅನ್ಸತ್ ನೋಡ್ರಿ. ಎಷ್ಟ್ ಚಂದ ಅದಾವ್ ನೋಡ್ರಿ ನೀರ್. ಅಲ್ಲ, ಎಷ್ಟು ಅಡ್ಬಿಟ್ಟಿದ್ದಾಳಿಕಿ. ಈ ಬೀಗ್ತಿ ಜೊತೆ ಸೇರ್ಕೊಂಡು ಈಕಿಗೆ ಏನ್ ನಾಲ್ಕು ಕೊಂಬ್ ಬಂದಿದ್ದಂಗ ಅದಾವ ತಲ್ಯಾಗ. ಏನ ಮರ್ಯಾದೆ ಕೊಡಕತ್ತಿದ್ನಲ್ಲ ಆ ಬೀಗ್ತಿ ಮಾತಿ ಮರ್ಯಾದೆ ಕೊಟ್ಟು, ಅದಕ್ಕೆ ಈಕಿಗೆ ಒಂದ್ ನಮ್ನಿ ಅಲ್ಪಕ ಐಶ್ವರ್ಯ ಬಂದ್ರ ಅರ್ಧ ರಾತ್ರಿಯಾಗ ಛತ್ರಿ ಹಿಡ್ದಿದ್ನಂತ. ಹಂಗ ಸೋಫಾ ಮ್ಯಾಗ ಕುಂದ್ರ ಯೋಗ್ಯತೆ ಏನ? ನೋಡ್ದೆ ಎಷ್ಟಿದ್ದಳು, ಸೋಫಾ ಮ್ಯಾಗ ಕುತ್ಕೊಂಡು ನನ್ ಬೀಗ್ತಿ ಸರಿ ಸಮಾನ್ ಕುತ್ಕೊಂಡು ಟಿವಿ ನೋಡಾಕತ್ತಾಳ. ಅಕ್ಕಿ ಅಂತಸ್ತು ಅಕ್ಕಿ ಗೌರವ ಏನು, ತಂದು ಅಂತಸ್ತು ತನ್ ಗೌರವ ಏನು. ಈಕಿ ಎಷ್ಟಿದ್ದಿತ್ ಮತ್ ಸೊಕ್ಕು, ಅಕ್ಕಿ ಸರಿ ಸಮ ನೋಡ್ತಾ. ಹಡ್ಬಿಟ್ಟಿ ಊರ್ ಹಡ್ಬಿಟ್ಟಿ, ಹೋಗ್ಲಿ ಹೋಗ್ಲಿ, ಆ ಬೀಗ್ತಿ ಊರ್ಗೊಂದಾಗ ಹೋಗ್ಲಿ. ಈಕಿನ್ ಹೆಂಗ್ ಮಾಡ್ತೀನಿ ಗೊತ್ತಾತ್ ನನ್ಗ. ಏನ್ರಿ ಇಬ್ರು ಬೀಗ್ರಿ ಕುತ್ಕೊಂಡು ಟಿವಿ ನೋಡಾತೀರಿ? ಆರಾಮ್ ಅನ್ಸತ್ತಲ್ರಿ. ಇದು ಪೂರ್ತಿ ಎಸಿ ಐತ್ರಿ ಇದು. ಈ ಹಾಲ್ ಆರಾಮ್ ಮನ್ಯಾಗ ಟಿವಿ ನೋಡ್ಕೊಂಡ್ ಕುಂದ್ರಕಂತಂದು ಇಲ್ಲಿ ಎಸಿ ಹಾಕ್ಸಿನ್ರಿ. ಅವ್ ಹೊರಗ ಅವೆಲ್ಲ ಹಾಲ್ನ ಮಂದಿ ಬರ್ತಿರ್ತಾರಲ್ರಿ, ಅಲ್ಲಿ ಬರೇ ಫ್ಯಾನ್ ಹಾಕಿನ್ರಿ. ಇಲ್ಲಿ ನೋಡ್ರಿ ತಣ್ಣಗೈತಲ್ರಿ.
ಅಲ್ರಿ ಬೀಗ್ರ, ನಮ್ಮ ಮನೆ ಬಚ್ಚಲಕ್ಕೂ ನಾವ್ ಎಸಿ ಹಾಕಿವ್ರಿ. ಇದು ಏನ್ ದೊಡ್ಡ ಹಾಲಿಂದ ಹಾಕ್ಸಿನ ಅಂತ ಹೇಳಕತ್ತಿರಲ್ಲ, ನಮ್ಮ ಮನ್ಯಾಗ ಬರ್ರಿ, ನಮ್ಮ ಬಚ್ಚಲ್ದಾಗ ಸತ್ಯಕ್ಕೂ ನಾವ್ ಎಸಿ ಹಾಕೊಂಡ ಜಳಕ ಮಾಡ್ತೀವ್ರಿ.
ಅಯ್ಯೋ, ನಿಮ್ಮ ಯೋಗ್ಯತೆಗೆ ನಮ್ದೇನ್ ಸರಿ ಸಾಟೇರಿ. ನಿಮ್ಮ ಮನ್ಯಾಗ ಬಚ್ಚಲ ಗಿಚ್ಚಲ ಪೈಕಿನೇ ಸತ್ಯಕ್ಕೂ ಬಂಗಾರ ಮಾಡ್ಸಿರಿ, ನಮ್ದು ಅಲ್ಲಿಗೆ ಹಂಗಾಗತ್ತನ್ರಿ. ಏನ ತಕ್ಕ ಮಟ್ಟಿಗೆ ನಮ್ದು ಮತ್ತೆ ಈ ಸ್ವಲ್ಪ ಐತ್ರೆ ಒಂದ್ ಸ್ವಲ್ಪ ಏನ ಮನುಷ್ಯಂದು ಅದಕ್ಕೆ ಐತಲ್ರಿ ಬುದ್ಧಿ, ಈಟಿದ್ದು ಈಟ್ ಮಾಡಿ ಹೇಳ್ಬೇಕಂತ ನಂದು ಹಂಗ್ರಿ. ಹಂಗ ಒಂಚೂರು ಹೇಳಿದ್ರಿ, ಆದ್ರೆ ನಿಮ್ ಸರಿ ಸಮ ಅಂತೂ ಅಲ್ಲ ಬಿಡ್ರಿ.
ಅಂದಂಗ ಇದು ಸಾಯಂಕಾಲ ಹೊತ್ತು ನನಗ ಒಂಚೂರು ಬಾಯಾರ್ಸಿ ಚಾ ಕುಡಿಯೋ ಅಭ್ಯಾಸ ರೀ. ಇನ್ನ ಇಷ್ಟೊತ್ತಾತು ಏನು ಬಾಯಾರ್ಸಕ್ಕೂ ಕೊಟ್ಟಿಲ್ಲ, ಆಮೇಲೆ ಚಾನು ಬಂದಿಲ್ಲ, ಮತ್ತೆ ಮಾಡಿರೇನಿಲ್ಲ ಮತ್ತೆ?
ಹಾ, ಅದು ಮಾಡ್ತೀನಿ ತಡ್ರಿ, ಮಾಡ್ತೀನಿ. ಈಗ ನೀವು ಆಗಲೇ ಉಂಡ್ರಲ್ಲ, ನನಗೆ ಅದು ಲಕ್ಷಣ ಬರಲಿಲ್ಲ. ಈಗೇನು ಚಾ ಬೇಕ್ರೆ? ಚಾ ಮತ್ತೆ ಬಾಯಾರ್ಸಕ್ಕೆ ಏನಾರ ಚಕ್ಲಿ ಅದಾವ್ರಿ, ಮತ್ತು ಇವು ಚೂಡ ಅದಾವ ನೋಡ್ರಿ, ತರ್ಲೇನ್ರಿ?
ಏ ಬ್ಯಾಡ್ರಿಪ್ಪ, ಚಕ್ಲಿ ಚೂಡ ಅವೆಲ್ಲ ಮೊನ್ನೆ ಆಚೆ ಮೊನ್ನೆ ಅವನ ತಿಂದು ತಿಂದು ಬ್ಯಾಸರ ಆಗೈತಿ, ಬೇಡ. ಒಂಚೂರು ಗಿರ್ಮಿಟ್ ಮಾಡ್ತೀವಲ್ರಿ ನಮ್ ಕಡೆ ಹುಬ್ಳಿ ಕಡೆ ಗಿರ್ಮಿಟ್, ಒಂಚೂರ ಮಿರ್ಚರಾಗ್ಲಿ ಬಜ್ಜಿಯರಾಗ್ಲಿ ಬಿಸಿ ಬಿಸಿ ಹಾಕೊಂಬರ್ರಿ ಒಂಚೂರು.
ಗಿರ್ಮಿಟ್ರೆ ಮಿರ್ಚಿ ಬಜ್ಜಿನ? ಹ್ಞೂ ಆಯ್ತು ತಗೋರಿ, ಮಾಡ್ತೀನಿ ತಗೋರಿ.
ಅಲ್ಲ ಮತ್ತೆ ನಿಮಗ ಬರೇ ಹೊಳ ಹೊಳ ನನ್ ಕೆಲಸ ಹೇಳಕತ್ತೀನಂತ ಮತ್ತೆ ತಪ್ಪು ತಿಳ್ಕೊಬೇಡ್ರಿಪ್ಪ. ಮತ್ತೆ ಏನ್ ಮಾಡ್ಬೇಕು, ನಮ್ಮ ಮನ್ಯಾಗ ಆಳು ಕಾಳಿಗೆ ಹೇಳಿ ರೂಢ ಬಿದ್ಬಿಟ್ಟೈತ್ರೆ, ನಾವಂತ ಅಡಿಗೆ ಮನೆಗೆ ಹೋದಾರಲ್ಲ ಮಾಡ್ದಾರಲ್ಲ, ನಿಮ್ ಮನ್ಯಾಗ ಆಳು ಕಾಳು ಸರಿಗಿಲ್ಲ, ಮತ್ ನೀವ ಮಾಡ್ತೀನಿ ಅಡಿಗೆ ಪಡಿಗೆ ಅಂತ ಒಪ್ಕೊಂಡಿರಿ. ಮತ್ತ ಆಳ್ ಮಾಡಿದ್ದು ನಿಮ್ ಕಡೆ ಅದೆಂತ ಆಳದವ್ರಿ, ಒಟ್ಟ ಒಂದೇನು ರುಚಿ ಮಾಡಲ್ಲ, ಒಂದೇನ್ ಕೆಲಸ ನೆಟ್ಟು ಮಾಡಲ್ಲ. ನಮ್ಮನೆ ಹಂಗಲ್ ಬಿಡ್ರಿ, ನಮ್ಮ ಮನ್ಯಾಗ ಅಡಿಗೆ ಮಾಡಕ್ ಡ್ರೆಸ್ ಬೇರೆ, ಕಸ ಹೊಡೆಯೋ ಡ್ರೆಸ್ ಬೇರೆ, ಹೊರಗ್ ಗೇಟ್ ಕಾಯೋ ಡ್ರೆಸ್ ಬೇರೆ, ಪ್ರತಿಯೊಂದಕ್ಕೂ ಅವ್ರ ಡ್ರೆಸ್, ತಲೆ ಮೇಲೆ ಕೂದಲ ಒಂದು ಕೂದಲ ಅವ್ರು ಬೀಳ್ಬಾರ್ದು, ಆಮೇಲೆ ಕೈ ಗ್ಲೌಸ್, ನಮ್ಮದು ಬೇರೆ ಲೆಕ್ರಿ. ನಿಮ್ ಕಡೆ ಹಂಗೆಲ್ಲ ಇಲ್ ಬಿಡ್ರಿ.
ಹಾಂ ಹೌದು ಹೌದ್ರಿ, ಅದ್ರ ಸಲುವಾಗಿ ಅಲ್ಲೇನ್ರಿ ಮತ್ತು ನಾನು ಈಗ ಅವ್ರನ್ನೆಲ್ಲ ಕೆಲಸದಾರನ್ನ ಬಿಡಿಸಿದ್ದು. ನಿಮ್ಮ ಕಡೆದಂಗೆ ನಮ್ಮ ಕಡೆ ಸಿಗಂಗಿಲ್ರಿ. ನಿಮ್ಮದು ಸಿಟಿ ಆಗತ್ತಲ್ರಿ, ನಿಮ್ಗೆ ಅಂಥ ಕೆಲಸದಾರ ಸಿಗ್ತಾರ್ರಿ. ನಮ್ಗೆ ಇಲ್ಲಿ ಹಳ್ಳಿ ಆಗತ್ತಲ್ರಿ, ಅಂಥ ಹೈ ಲೆವೆಲ್ ಕೆಲಸದಾರ ಸಿಗಲ್ರಿ. ನಿಮ್ಗೆ ಹೈ ಲೆವೆಲ್ ಮತ್ತು ಆಗಲ್ಲ ಇಲ್ಲಲ್ಲ, ಮತ್ತು ಅವ್ರು ನಿಮ್ಗೆ ಸೇರಕ್ಕೆ ಬರಲಿಲ್ಲಲ್ಲ. ಮತ್ತು ನಾನು ಮಾಡ್ತಂತ ಹೇಳಿನಲ್ರಿ, ನೀವು ಯಾಕೆ ಚಿಂತೆ ಮಾಡ್ತೀರಿ? ನಿಮ್ಗೇನ್ರಿ ಈಗ ಗಿರ್ಮಿಟ್ಟು ಮಿರ್ಚಿ ಬೇಕು ಹೌದಿಲ್ರಿ? ತರ್ತೀನಿ ತಗೋರಿ.
ಅಲ್ರಿ. ಆಮೇಲೆ ಇನ್ನೊಂದ್ ನಿಮ್ ಕೂಟಾಗ ಏನೋ ಒಂದ್ ವಿಚಾರ ಮಾತಾಡ್ಬೇಕಾಗಿತ್ತು ನಾನು, ಮತ್ತೆ ಸ್ವಲ್ಪ ಫ್ರೀ ಇದ್ರೆ ಮಾತಾಡ್ಲನ್ರಿ ಮತ್ತೆ?
ಅಯ್ಯ ಅದಕ್ಕೇನೈತ್ರಿ, ನೀವು ಮಾತಾಡೋದು ಹೆಚ್ಚ ನಾನು ನಿಂದ್ರದು ಹೆಚ್ಚ, ಹೇಳ್ರಿ ಅದೇನು ಹೇಳ್ರಿ.
ಇದು ರತ್ನಾಗ ಸೀರೆ ಮಾಡೋದ್ ವಿಚಾರದಾಗ ಒಂದ್ ಸ್ವಲ್ಪ ನಿಮ್ಮನ್ ಕೇಳ್ಬೇಕಾಗಿತ್ರಿ, ಯಾಕಂದ್ರೆ ನೀವು ಸೀರೆ ಮಾಡ್ತೀರಾ ಇಲ್ಲ, ನಿಮ್ಮನೆ ಪದ್ಧತಿ ಇಲ್ಲ ಅಂತಂದ್ ಕೇಳ್ಬೇಕಾಗಿತ್ತು.
ಏ ನಮ್ಮ ಮನೆ ಪದ್ಧತಿ ಐತ್ರಿ, ನಾನು ಸೀರೆ ಮಾಡಿಸ್ಕೊಂಡೆ, ನಮ್ಮ ಅತ್ತಿ ಸೀರೆ ಮಾಡಿಸ್ಕೊಂಡಾಳ, ನಮ್ಮ ಮನೆಗೆ ಎಲ್ಲರಿಗೂ ಪದ್ಧತಿ ಐತಿ ಸೀರೆ ಮಾಡೋದು. ಆದ್ರೆ ಏನ್ ಮಾಡ್ಬೇಕ್ರಿ, ಗತಿ ಇಲ್ಲದು ತಗೊಂಬಂದ್ಬಿಟ್ಟಿವಿ. ಅವ್ರು ತವ್ರ ಮಂದಿಲಿಂದ ಸೀರೆ ಮಾಡಿ ಸೀರೆ, ನನ್ನ ಮಗ ಬಂಗಾರ, ಊಟದ ಖರ್ಚು ಅಷ್ಟೆಲ್ಲ ಕೂಡ ಯುಕ್ತಿ ಎಲ್ಲಿಂದ ಬರ್ಬೇಕ್ರಿ? ಹಂಗಾಗಿ ನನ್ನ ಸೊಸಿ ಹಣೆ ಬರ್ದಾಗ ಸೀರೆ ಮಾಡಿಸ್ಕೋದಿಲ್ಲ ಅಂತಂದು ಅದನ್ನಲ್ಲಿಗೆ ಕೈ ಬಿಟ್ಬಿಟ್ಟಿ ನೋಡ್ರಿ.
ಅಲ್ರಿ ಹಂಗ ಯಾಕಂತೀರಿ, ಪಾಪ ಬಡವ್ರೇ ಇರ್ಬೋದು, ಹಂಗಂತಂದ್ ಹಂಗ ಯಾಸಿ ಚುಚ್ಚಿ ಮಾತಾಡೋದ್ ಚಲೋ ಅಲ್ ಬಿಡ್ರಿ. ಈಗ ಅದ ವಿಚಾರದಾಗ ನಿಮ್ ಫೋಟೋ ಮಾತಾಡೋಣ ಅಂತಂದ್ ಈಗ ಸಿರಿ ಮಾಡ್ಬೇಕು ಅಂತ ಮಾಡೀವ್ರಿ. ಮತ್ತೆ ನೀವು ಹೂ ಅಂದ್ರ ಮಾಡ್ತೀರಿ. ಆಮೇಲೆ ರತ್ನಾಗ ಈಗ ಎಷ್ಟ್ ತಿಂಗ್ಳ್ರಿ?
ರತ್ನಾಗ ಈಗ ಒಂದು 5 ತುಂಬಿ 6 ಭೂತ ಒಂದ್ ನೋಡ್ರಿ ಈಗ.
5 ತುಂಬಿ ಆರಾಗದೈತ್ರಿ. ಮತ್ತ ಎಂಟ್ರಾಗಲ್ಲನ್ರಿ ಸಿರಿ ಮಾಡೋದು? ಮತ್ತ ಒಬ್ಬೊಬ್ರು ಆರಾಗ ಸಿರಿ ಮಾಡ್ತಾರ್ರಿ, ಎಂಟ್ರಾಗ ಮಾಡ್ತಾರ. ಮತ್ತೆ ಹೆಂಗ್ ಮಾಡೋದು ಈಗ?
ಅಲ್ರಿ ಯಾಕ್ರಿ, ಯಾರ ಅವ್ರವ್ವ ಮಾಡ್ತಾ ಅಂತೇನ್ರಿ?
ಏ ಅಲ್ರಿ, ಅವ್ರವ್ವರು ಮಾಡಕ ಇದು ಮಾಡಿದ್ರೆ ನಾನ ಇಲ್ ಬಿಡ್ರಿ, ನಾನು ಅವ್ರ ಅವ್ವನ್ ಸಮ ಅಲ್ಲ, ನೀವು ಅಕ್ಕ ನಾನ್ ತಂಗಿ, ಹಂಗ ನನ್ ಮಗಳು ತಂಗಿ ನಿಮ್ ಮಗಳು ಅಕ್ಕ ಅಕ್ಕಳ, ಅದ್ರಾಗ ಏನೈತ್ರಿ ನಿಮ್ ಮಗಳು ಸೀಮಂತ ನಾನ ಮಾಡಿದ್ರಾತು ಅಂತಂದು ಅನ್ಕೊಂಡೇನ್ರಿ. ಮತ್ತೆ ನೀವು ಆರಾಗ ಇನ್ನ ಬೀಳ್ತೈತಂತೀರಿ, ಮತ್ತೆ ಎಂಟ್ರಾಗ ಸೀರೆ ಮಾಡೋದು, ಮತ್ತೆ ಹೆಂಗ್ ಮಾಡ್ಬೇಕು ಅಂತ.
ಅಲ್ರಿ, ನೀವ್ ಯಾಕೆ ಮಾಡಕ್ ಹೋಗಿರಿ? ನಿಮ್ಗೇನ್ ತಲೆಗಿಲಿ ಕೆಟ್ಟೈತೇನ? ನಿಮಗದು ಸೀತಂದಾದ್ರ ಖರ್ಚು ಮಾಡಿ ಮಾಡ್ಬೇಕು. ಅಯ್ಯ, ಎಲ್ಲಾರ್ದು ಗತಿಗೆಟ್ಟದಕ್ಕೂ ಎಲ್ಲವಕ್ಕೂ ನೀವ ಮಾಡ್ತೀನಂದ್ರ ಯಾಕೆ ಸುಮ್ಮನೆ ಖಾಲಿ ಆಲ್ತು ಪಾಲ್ತು ಹಾಳು ಮಾಡ್ತೀರಿ?
ಏ ಹಂಗೇನಿಲ್ರಿ, ನಾವ ಮಾಡ್ತೀವಿ ಅಂದಿರಿ. ಅವ್ರ ಪಾಪ ಬ್ಯಾಡ ಅಂದ್ರಿ. ನಾನ ಇರ್ಲಿ, ನಾ ಮಾಡಿ ಖುಷಿ ನನಗ್ರಿ. ನಾಲ್ಕು ಮಂದಿ ಚಂದ ಖುಷಿ ಇರ್ಬೇಕು, ಆಮೇಲೆ ನನ್ಗ ಎಲ್ಲರೂ ಖುಷಿಯಿಂದ ಇರ್ಬೇಕು, ಅದಕ್ಕೆ ನನಗ್ ಖುಷಿ ರೀ. ಸಿರಿ ಮಾಡೋದ್ ಏನ್ ಅದೇನ್ ದೊಡ್ಡಗದ್ದಲ್ರಿ, ನಾ ಮಾಡ್ತೇನ್ರಿ. ಮತ್ತೆ ಈಗ ಇದೊಂದು ಸಮಸ್ಯೆ ಆತ್ ನೋಡ್ರಿ, ಇನ್ನ 6 ಅಂತೀರಿ, ಮತ್ತೆ 8ರ ತನಕ ಮಾಡ್ಬೇಕಂದ್ರ ಮತ್ತೆ ಅದ ಒಂದ ವಿಚಾರದಾಗ ಏನ್ ಮಾಡ್ಬೇಕಂತ ತಿಳಿವಲ್ತಾತ್ ನೋಡ್ರಿ.
ಏ ಇರ್ಲಿ ಬಿಡ್ರಿ, ಏನ್ ಬೇಡ ಅಂತದೇನು ಅವಶ್ಯಕತೆ ಏನಿಲ್ಲ, ಸೀರೆ ಮಾಡಬೇಕಂತ ಏನಿಲ್ಲ. ಹೋಲ್ ಬಿಡ್ರಿ, ಬ್ಯಾ ಬಿಡ್ರಿ, ಅದ್ರಾಗ ಏನೈತಿ, ಬ್ಯಾ ಬಿಡ್ರಿ, ಮಾಡೋದೇನು ಬ್ಯಾ ಬಿಡ್ರಿ.
ಏ ಹಂಗಂದ್ರ ಹೆಂಗ್ರಿ? ಒಂದ್ ಕೆಲಸ ಮಾಡ್ತೇವ್ ತಗೋರಿ, ರತ್ನ ಸೀರೆ ಮುಗಿಸ್ಕೊಂಡ ಹೋಗ್ತೀನಿ ತಗೋರಿ ಊರಿಗೆ. ಇನ್ನ 2 ತಿಂಗಳಲ್ರಿ, ಈಗ 6 ಬೀಳ್ತೈತ್ರಿ, 6 7 8ರ ಬೀಳತ್ಲೇನ ಸೀರೆ ಮಾಡ್ತಾನೆ. 2 ತಿಂಗಳಲ್ರಿ, ಆಯ್ತು ತಗೋರಿ. ಅದೇನ್ 2 ತಿಂಗಳು ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡುತ್ತೆ. ಆ ಸೀರೆ ಮುಗಿಸ್ಕೊಂಡ ಹೋಗ್ತೀನಿ ತಗೋರಿ ನಾನು.
ಹಾ, ಇದೇನ ಯವ್ವ ಇದು? ಅಲ್ಲ, ಯಾವಾಗಾರ ಬಡ ಬಡ ಸೀತಾಂದ ಮದ್ವೆ ಮುಗಿಸಿ ಇವ್ರನ್ನ ಡಬ್ಬೆ ಅನ್ನಂಗಾಗೈತೆ. ಬರೇ ಇವ್ರಿಗೆ ಮಾಡಿ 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 ಹೆಣನ ಬೆಳಕತ್ತೈತೆ. ಸ್ವಸ್ತ್ರ ಕೈಲಿನೂ ಮಾಡಿಸ್ಬಾರ್ದಂತ, ಆಳ್ ಕೈಲಿನೂ ಮಾಡಿಸ್ಬಾರ್ದಂತ. ನಾನ ಒಬ್ಬಿಕೆ ಶಟಿಬೇಕು. ಅಡಿಗೆ ಮನ್ಯಾಗ ನೋಡಿದ್ರ ಹಂಗ ಹಂಗ ನಾನ ಅಲ್ಲಿ ಹೋಗಿ ಬೆಂಕಿ ಮುಂದೆ ಕುತ್ಕೊಂಡು ಆ ಬೆಂಕಿ ಕುತ್ಕೊಂಡು ಬೇಯಕತ್ತೀನಿ ಅನ್ನರಂಗ ನನಗ ಆಗಕತ್ತೈತೆ. ಯಾವತ್ತು ಒಲಿ ಮುಂದೆ ಏಕ್ತೆಕ್ಕಲ್ಲ, ಆರಾಮ್ ಮಾರಣಿ ಹಂಗ ಕುದುರೆ ಗಾಡಿ ಮ್ಯಾಗ ಹೋಗಿ ಊರೆಲ್ಲ ಅಡ್ಡಾಡಿ ಊರನ್ನವ್ರ ಎಲ್ಲರ ಮ್ಯಾಗ ದಬ್ಬಾಳ್ಕೆ ಮಾಡಿ ಊರಾಗ ಏಟ್ ಬರತ್ ಬಂಗಾರ ರೊಕ್ಕ ಮುಟ್ಟಿಗೆ ಮುಟ್ಟಿಗೆ ಹಿಡ್ಕೊಂಡು ಸೀರೆ ತುಂಬ ಉಡ್ಲು ತುಂಬ ತುಂಬ್ಕೊಂಡು ಬರಂತಕ್ಕಿಗೆ ಅಡಿಗೆ ಮುಂದೆ ಒಲೆಯಾಗ ದನದ ಹಕ್ಕ್ಯಾಗ ಅಂಗಳ ಕಸ ಹೊಡಿ, ಕಸ ಹೊಡಿ, ನೆಲ ಒರೆಸು, ಬಾಂಡೆ ತಿಕ್ಕು, ಹಾಲು ತೆಗಿ, ಹಾಲು ಹಿಂಡು, ಹಾಲು ಚಾ ಮಾಡ್ಕೊಂಬ, ಬೆಣ್ಣೆ ತೆಗಿ, ಯವ್ವ ಎಷ್ಟರ ಕೆಲಸ ಮಾಡ್ಬೇಕು ಈ ಬಿಡಾಡಿಗೆ. ಇಷ್ಟೆಲ್ಲ ಮಾಡಿದ್ರು ಮತ್ತ ಈ ಇನ್ನೂ 2 ತಿಂಗಳು ಇಲ್ಲಿರ್ತಾಳಂತ, ಸೀರೆ ಮುಗಿಸ್ಕೊಂಡ ಹೊಕ್ಕಳಂತ. ಯವ್ವ, ಈಕಿ ಕೈಲಿ ನಾನು ಹೆಂಗೆ ತಪ್ಪಿಸ್ಕೋಬೇಕು? ಅಲ್ಲ, ನಾನು ಏನಾರಿಗೆ ಅಂದಿಯ ಮತ್ತೆ ಅದು ಬೇರೆನ ಆಗತ್ತೆ. ಏನು ಮಾಡ್ಲಿ ನಾನು? ಈಗೇನಿದ್ರು ಸುಮ್ಮನೆ ಬಾಯಿ ಮುಚ್ಕೊಂಡಿರ್ಬೇಕು. ಸಮಯ ಬರಲಿ, ಸಮಯಕ್ಕಾಗಿ ಕಾಯಬೇಕು, ತಾಳಿದವನು ಬಾಳಿಯಾನು ಅಂತ ಶಾಸ್ತ್ರನ ಐತಿ. ಹಂಗಾಗಿ ಸುಮ್ಮನೆ ಇರ್ತೀನಿ. ಹಾ, ಆಯ್ತು ತಗೋರಿ ಬೀಗ್ರ, ನಿಮ್ಮ ಇಷ್ಟನ ನನ್ನ ಇಷ್ಟ ರೀ. ಈ ಹೋಗಿ ಅದನ್ನ ಗಿರ್ಮಿಟ್ ಮಾಡ್ಕೊಂಡ್ ಬರ್ತೀನಿ ತಡ್ರಿ.
ನೋಡಿದ್ರೇನೆ ಅಕ್ಕ, ನಿಮ್ ಬೀಗ್ತಿ ಹೆಂಗ್ ಹೂ ಅಂದ್ಲು, ಹಂಗ ಹಂಗ ಪತ್ರ ಪತ್ರ ಹುಟ್ಟು ಹೋಗ್ಬಿಟ್ಲೆ. ಅಯ್ಯ, ಈಕಿನ್ ಬಗ್ಸದ್ ನಮ್ ಕೈಯಾಗ ಅದೇನ್ ದೊಡ್ಡಾಗದಲ್ರಿ. ನೀವು ಏನು ಚಿಂತೆ ಮಾಡ್ಬೇಡ್ರಿ, ನಿಮ್ ಮಗಳಿಗೆ ಸೀರೆ ಮಾಡ್ತೀನಿ. ಆರಾಗ ಒಬ್ರು ಮಾಡ್ತಾರ್ರಿ, ಆದ್ರೂ ಅದೇನು ಅಷ್ಟೇನು ಬೇಷಲ್ಲ ಅನಿಸ್ತ ನನಗೆ. ಯಾಕೆ ಬೇಕು? 8 ಪೂರ್ತಿ ತುಂಬ 8ರ ಬಿದ್ದಾಗ ಮುಂದೆ ಇನ್ನೊಂದ್ ಸ್ವಲ್ಪ ದಿವಸ ಕಡೆದಿರುತ್ತೆ. ಅವಾಗ ಮಾಡಿದ್ರೆ ಚಂದ ಹೊಟ್ಟಿ ಪಟ್ಟಿ ಬೇಯಿಸಿ ತುಂಬ್ಕೊಂಡಿರುತ್ತೆ, ಹೊಟ್ಟಿ ಕಾಣ್ತಿರ್ತೈತೆ ಸೀರೆ ಉಟ್ಕೊಂಡಾಗ ಚಂದ, ಅದು ಒಂಥರ ಕಳನ ಬೇರೆ ಇರುತ್ತೆ ನೋಡ್ರಿ. ಹಂಗಾಗಿ ಯಾವಾಗ ಮಾಡೋಣ ಅಂತ ಅನ್ಕೊಂಡೇನ್ರಿ. ಮಾಡೋಣ ಸುಮ್ನೆ ಅವಾಗ ಮಾಡೋಣ.
ಏನ್ರಿ ನಿಮ್ಮ ದಯದಿಂದ ನನ್ನ ಮಗಳು ನಾನು ಏನು ಕಾಣ್ಲಾರ್ದವ್ರು ಇವತ್ತು ನಿಮ್ಲಿಂದ ಕಾಣಕತ್ತೀವಂದ್ರೆ ಅದು ನಮ್ಗೇನದು ಕನಸು ಏನು ನಿಜಾನೋ ಏನೂ ಅರ್ಥ ಆಗೋಲ್ತು. ನನ್ನ ಬೀಗ್ತಿ ಇವತ್ತು ನನ್ನ ಇಲ್ಲಿ ನೋಡಿ ಸುಮ್ಮನೆ ಹೋಗ್ಯಾಳಂದ್ರ ನನಗೆ ಆಶ್ಚರ್ಯ ಆಗ್ತೈತ್ರಿ. ಅಂದ್ರು ಅಂದ್ರು ಒಂದ್ ನಾಲ್ಕು ಮಾತು. ಆದ್ರೆ ನಾನು ಇಲ್ಲಿ ಕುಂದ್ರಷ್ಟ್ರ ಮಟ್ಟಿಗೆ ನನ್ನೇನು ಇಟ್ಕೊಂಡಿದ್ದಿಲ್ರಿ ಆಕಿ. ಇವತ್ತು ಎಷ್ಟು ಹೊಟ್ಟೆ ಖಾರ ಕಲ್ಸತ್ತೆ ಏನು, ಇದನ್ನ ಮತ್ತೆ ಯಾವ ರೀತಿಲಿಂದ ನಾನು ತಿರ್ಸ್ಕೊಂತಾಳೇನೋ ಗೊತ್ತಿಲ್ಲ. ಆದ್ರೆ ನೀವು ಇರೋಷ್ಟು ದಿವಸ ಆದ್ರೂ ನಾನು ನನ್ನ ಮಗಳು ಕೊಟ್ಟಾಗ, ನನ್ನ ಮಗಳ ಮನ್ಯಾಗ ನೆಮ್ಮದಿಲಿಂತ ಒಂದು 4 ದಿವಸ ಅಕ್ಕಿ ಕೊಟ್ಟಾಗ ಅದೇ ನನ್ನ ಖುಷಿ ಇರುತ್ತಲ್ಲ. ಆಮೇಲೆ ನೀವು ಹೇಳಿರಲ್ಲ ಸೀರೆ ಮಾಡೋದು, ಬಾಣತನ ಮಾಡೋದು, ಅದರ ನನಗೆ ಸಿಕ್ತಲ್ಲ ಭಾಗ್ಯ. ಇರಕ್ಕೆ ಹೋಗ್ಬೇಕು ಮಗಳು, ಎಲ್ಲ ಕಣ್ ತುಂಬಬೇಕು ನೋಡ್ಬೇಕು ಅನ್ನೋದು ಆಸೆ ಯಾವ ತಾಯಿಗಿರಂಗಿಲ್ರಿ. ಮೊಮ್ಮಗನ್ ನೋಡ್ಬೇಕು, ಮೊಮ್ಮಗಳು ಮೊಮ್ಮಗಳು ನೋಡ್ಬೇಕನ್ನೋ ಆಸೆ ಇರಲ್ಲನ್ರಿ. ಅದನ್ನ ನಿಮ್ಲಿಂದ ನೋಡ್ರಿ ನನ್ ಕಾಣ ಪುಣ್ಯ ಸಿಕ್ತೆ. ಅದಕ್ಕೆ ನನ್ಗೆ ಎಷ್ಟು ನಿಮ್ಗೆ ಋಣಿಯಾಗಿರ್ತೀನಿ. ನನ್ನ ಇಡೀ ಜನ್ಮ ಇರೋವರೆಗೂ ನಿಮಗೆ ಆ ದೇವ್ರಂತ ಬೇಡ್ಕೋತೀನಿ ರೀ. ನಿಮಗೆಲ್ಲ ನಿಮ್ಗೆ ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗ್ಲ ಅಂತೇಳಿ.
ಅಲ್ರಿ ಅಕ್ಕರ, ನಾನು ನಿನ್ನೆನೆ ಹೇಳಿಲ್ಲ ಸೀತಾ ಬೇರೆ ಅಲ್ಲ ನನಗ, ಇದು ಅವರಿಬ್ರು ಬೇರೆ ಅಲ್ಲ ಅಂತಂದು. ನೀವು ಇಂಥ ಮಾತು ಮಾತಾಡಿ ಮತ್ತೆ ನನ್ನ ಥರ ಮಾಡ್ಬೇಡ್ರಿ. ಇಂಥವು ಇನ್ನ ಮನ್ನಕ್ಕೂ ಹೋಗ್ಬೇಡ್ರಿ. ಅಧಿಕಾರ ಐತಿ ನಿಮ್ಗೆ, ಕೇಳ್ರಿ, ಹಿಂಗ್ ಮಾಡೋಣ ಅಂತಂದು ಹೇಳ್ರಿ, ಮಾಡೋಣ ಇಬ್ರು ಸೇರಿ. ಇನ್ನೊಮ್ಮೆ ಹಿಂಗೆ ಅನ್ನಕ್ಕೆ ಹೋಗ್ಬೇಡ್ರಿ ನನ್ನ.
ಅಲ್ಲ, ಪ್ರೇಮಿ ನಂದು ಕುರಿಮರಿನ ಎಲ್ಲೇ ಬಚ್ಚಿಟ್ಟಾಳು, ಎಲ್ಲಿರುವೆ ಕಂದ, ಎಲ್ಲಿರುವೆ ಕಂದ, ನನ್ನ ಕುರಿಮರಿಯೇ ಬಾ ಕುರಿಮರಿಯೇ ನನ್ನ ಕಂದ, ಓ ಅನ್ನೋ ಕಂದ ಎಲ್ಲಿರುವೆ, ಓ ಅನ್ನೋ ಕಂದ, ಬಿಟ್ಟಿರಲಾರೆ ನಿನ್ನ ನಾ ಬಿಟ್ಟಿರಲಾರೆ, ಎಲ್ಲಿರುವೆ ಎಲ್ಲಿರುವೆ. ಅಡಿಬಿಟ್ಟಿ ಊರೆಲ್ಲ ಹುಡುಕ್ ಬಂದೆ. ಈಕೆ ಮನಿ, ಈಕೆ ದನದ ಹಕ್ಕಿ ಬಕ್ಕಿ ಎಲ್ಲ ಹುಡುಕಾಡಿದೆ. ಅಡಿಬಿಟ್ಟಿ ಎಲ್ಲಿ ತೆಗೆದಿಟ್ಟಾಳ ನನ್ನ ಕುರಿ ಮರಿನ? ಹೆಂಗಂತ ಹುಡುಕ್ಬೇಕು? ತನು ಒಂದು ಜುಜುಬಿ, ಒಂದು 5 ಲೀಟ್ರ್ ಹಾಲು, ಅದೊಂದು ಕ್ಯಾನ್, ಏನೇನೋ ಒಂದು 500 ರೂಪಾಯಿ. ಯವ್ವ ಯವ್ವ, 500 ರೂಪಾಯಿ ಇದಕ್ಕೆ ನನ್ನ ಕುರಿ ಮರಿ ಎಷ್ಟು ಚಂದ, ಎಷ್ಟು ಮುದ್ದು ಮುದ್ದಾಗಿತ್ತು. 30,000 ರೂಪಾಯಿಗೆ ಮಾರ ಹೊಕ್ಕಿತ್ತು ಮುಂದೆ. ಅಂತಾದು ಒಂದು 500 ರೂಪಾಯಿ ಎಲ್ಲಿ, 30,000 ಎಲ್ಲಿ ಅಂತ ಕುರಿ ಮರಿನ ಹೊಡ್ಕೊಂಬಿಟ್ಲು. ಕೇಳಾಕಿಲ್ಲ ನುಂಗಾಕಿಲ್ಲ. ಆದ್ರೆ ನಾನು ಈಗ ಉಲ್ಟಾ ಹಾಕಿ ಕಡೆ ಕೇಳಾರ್ದಂಗೆ ಕಳು ಮಾಡಿ ನನ್ನ ಕುರಿ ಮರಿ ತಗೋಬೇಕು. ಈಗ ಏನು ಮಾಡ್ಲಿ? ಹುಡುಕಿದ್ರ ಎಲ್ಲಿಟ್ಟಾಳನ್ ಬೆಂಡ್ಲಿ ಸಿಗವಲ್ತು. ಆದ್ರೆ ಸೌಂಡು ನಂದು ಕುರಿ ಮರಿ ಇಲ್ಲದೀನಿ ಬಾ ಬಾ ಅಂತ ಕರಿತೈತಿ. ಆದ್ರೆ ಎಲ್ಲಿ ನನ್ನ ಕಣ್ಣಿಗೆ ಕಾಣುವಲ್ತು. ಏನ್ ಮಾಡ್ಲಯ್ಯಪ್ಪ ದೇವ್ರೆ. ನನ್ನ ಗಂಡ ನೋಡಿದ್ರೆ ಎಲ್ಲೈತೆ ಕುರಿ ಮರಿ ಎಲ್ಲೈತೆ ಅಂತ ಕೇಳಾಕತ್ತಾನ. ಇಲ್ಲಿ ಇಲ್ಲೇ ಐತಿ, ಅಲ್ಲಿ ಮೇಯಕತ್ತೈತೆ, ಹಂಗ ಹಿಂಗ ಸುಳ್ಳು ಹೇಳಿನಿ. ಬಿಡ್ತಾನ? ಕೇಳೇ ಕೇಳ್ತಾನ. ಆದ್ರೆ ಏನಂತ ಉತ್ತರ ಕೊಡ್ಲಿಲ್ಲ ನನ್ನ ಗಂಡಗ. ಯವ್ವ ಯವ್ವ, ನಾನು ಕೊಟ್ಟಾಗ ಹೇಳೋದು ಓಡಿಸ್ಬೋದು, ಇದು ಯಾವ ಲೆಕ್ಕ? ಇತ್ತ ಕುರಿನೂ ಕಾಣಲಿಲ್ಲ, ಇತ್ತ ಓಡಿಸ್ಕೊಂಡು ಮೆತ್ತಗಬೇಕು. ಯಪ್ಪ ಯಪ್ಪ, ಹೆಂಗಾರ ಮಾಡಿ ಬಿಡಂಗಿಲ್ಲ. ಈಕೆ ಎಲ್ಲಿ ಇಡ್ತಾಳ, ಎಷ್ಟು ದಿವಸ ಮುಚ್ಚಿಡ್ತಾಳ ಅದನ್ನ. ನನ್ನ ಕುರಿ ಮರಿ ನಾನು ತಗೊಂಡು ಹೋಗೇ ಹೊಕ್ಕಿ ನಾನು. ಹಾ, ಕೋಳಿ ತತ್ತಿ ಇಡಕತ್ತೈತೆ. ಐ, ಇವತ್ತ ಆಮ್ಲೆಟ್ ಹಾಕೊಂಡ್ ತಿನ್ನದ. ಕೋಳಿ ಒಯ್ದ್ರೆ ಬೇಡ, ಕೋಳಿ ಗೊತ್ತಾಗತ್ತ. ತತ್ತಿ ತಗೊಂಡೋಗಂತಡಿ. ಹೇ ಸರಿ, ಅದ ಸರಿ, ನಿನ್ ತತ್ತಿ ತಗೊಂಡೋಕೆ ನಿನ್ನೇನು ತಗೊಳಂಗಿಲ್ಲ. ಟೈಮ್ ಬರ್ಲಿ, ನಿನ್ನ ಒಂದ್ ದಿವ್ಸ ಒಯ್ದು ರೋಸ್ಟ್ ರೋಸ್ಟ್ ಮಾಡ್ತೀನಿ ಅಂತೀನಿ. ಇಲ್ಲಾಂದ್ರೆ ಸಾರು, ಚಿಕನ್ ಸಾರು, ಲೆಗ್ ಪೀಸ್, ಇಲ್ಲಾಂದ್ರೆ ಚಿಕನ್ ಲಾಲಿಪಾಪ್ ಟಿವಿ ತೋರಿಸಿದ್ರು ಮೊನ್ನೆ, ಅದನ್ನ ಮಾಡ್ಕೊಂಡ್ ತಿಂತೀನಿ. ಈಗ ಸದ್ಯಕ್ಕೆ ನೀನು ಎಷ್ಟೆಷ್ಟು ತತ್ತಿ ಹಾಕ್ತಿ ದಿನ ಇಲ್ಲೇ ಬಂದು ಹಾಕ. ನಿನ್ ತತ್ತಿ ತಗೊಂಡೋಕಿನಿ, ಆಮ್ಲೆಟ್ ಆಮ್ಲೆಟ್ ಮಾಡ್ಕೊಂಡು ದಷ್ಟ ಪುಷ್ಟವಾಗಿ ಬರ್ತೀನಿ. ಆಮೇಲೆ ನಿನ್ನ ಫ್ರೈ ಮಾಡ್ಕೊಂಡು ತಿಂತೀನಿ. ಪ್ರೇಮಿ, ಹುಡುಕಲ್ಲಿ ನಿನ್ ತತ್ತಿ ಹುಡುಕ, ನಿನ್ನ ಕೋಳಿ ಮರಿ ಆಗತ್ತನ ನೋಡ್ಕೋ.
ಯವ್ವ ಯವ್ವ, ಅಡ್ಬಿಟ್ಟಿ ಪ್ರೇಮಿ ಇಲ್ಲ ಆಕಿ ಕೋಳಿ 3 ದಿವಸ ಆಗೈತೆ ತತ್ತಿ ಇಟ್ಟಿದ್ದು, ಆಕಿಗೆ ಅರಿವೇ ಇಲ್ಲ. ಪಾಪ ಈ ಕೋಳಿ ತತ್ತಿ ಇಡಕತ್ತ ಅನ್ನೋದೇ ಗೊತ್ತಿಲ್ಲ. ಹುಲ್ಲೆಗ ಇಲ್ಲಡು 3 ದಿವಸ ತತ್ತಿ, 3 ತತ್ತಿ ಸಿಕ್ಕು. ಯವ್ವ ಯವ್ವ, ನನಗೊಂದು, ನನಗೆ ಎರಡು, ನನ್ನ ಗಂಡಗೊಂದು. ಇಲ್ಲಾಂದ್ರೆ ಹಿಂಗೆ ಮಾಡ್ತೀನಿ, ಎಗ್ ಬುರ್ಜಿ, ಎಗ್ ರೈಸ್, ಇಲ್ಲ ಅಂದ್ರೆ ಅದೇನ ಅಂತಾರಲ್ಲ ಎಗ್ ಫ್ರೈ, ಇಲ್ಲಾಂದ್ರೆ ಎಗ್ ಕರಿ, ಏನೋ ಒಂದು ಮಾಡೋಣ. ಮೂರದವು. ಮಸ್ತ್ ಇವತ್ತು ಊಟ ಮಾಡೋಣ. ಅದ್ರ ಜೊತೆ ಚಪಾತಿ ಆಗಲಿ ರೊಟ್ಟಿ ಆಗಲಿ ಮಾಡ್ಕೊಂಡು ಮಸ್ತ್ ಹೊಡಿತೀನಿ ಇವತ್ತು. ಪ್ರೇಮಿಗೆ ಗೊತ್ತೇ ಇಲ್ಲ ಇಲ್ಲಿ ತತ್ತಿರೋದು. ಈ ಕೋಳಿ ನಾಳೆಯಿಂದ ನೀ ಇಲ್ಲೇ ತತ್ತಿಡು, ದಿನಾ ಒಂದೊಂದು ತತ್ತಿ ಒಯ್ತೀನಿ. ಅಡ್ಬಿಟ್ಟಿ ನನ್ನ ಕುರಿ ಮರಿ ತಗೊಂಡಿಗೆಳ, ನಾನು ಇಷ್ಟು ಲಾಭ ಮಾಡ್ಕೊಳ್ಳಲ್ಲ ಅಂದ್ರೆ ಹೆಂಗೆ? ನಾಳೆ ಮತ್ತೆ ಬರ್ತೀನಿ, ಮತ್ತೆ ತತ್ತಿಡು, ಮತ್ತೆ ಒಯ್ತೀನಿ. ಬೇಕಿದ್ರೆ ನಿನ್ ಗೆಳತಿಯರು ಯಾರಾದ್ರೂ ನೋಡು, ಅವ್ರನ್ನು ಇಲ್ದ ಹುಲ್ನಾಗ ತತ್ತಿಡಕ್ಕೆ ಹೇಳು. ಒಂದು ನೀನು ಇವತ್ತು ಒಂದಿಟ್ಟೆ, ನೀನು 3 ಸಿಕ್ಕವ, ನಾಳೆ ಒಂದು, ನಾಡ್ದೊಂದು, ನಿನ್ ಗೆಳತಿಯರು ಅವರು ಒಂದು. ಏನಿಲ್ಲ ಅಂದ್ರೆ ಹಂಗ ಜಗ್ಗೆಷ್ಟಾಗಿ ಅಷ್ಟು ತತ್ತಿ ತಗೊಂಡು ಮಾರಿ, ಒಂದು ತತ್ತಿ ಇಲ್ಲಾಂದ್ರೆ ತತ್ತಿದ ಅದೇನೋ ಅಂಗಡಿ ಮಾಡ್ತಾರಲ್ಲ, ಅಡಿಗೆ ಮಾಡಿ ಮಾಡಿ ಹಂಗೆ ಮಾಡಿದ್ರೆ ಹೆಂಗೆ? ಬೇಡ, ಆಕಿ ಗೊತ್ತಾಗ್ಬಿಡುತ್ತೆ ಪ್ರೇಮಿಗೆ. ಯಾವ್ದಾರ ಈ ನಾನ್ ವೆಜ್ ಹೋಟೆಲಿಗೆ ಹೋಗಿ ತತ್ತಿ ದಿನ ಒಂದಷ್ಟು ಒಂದು 30-40 ತತ್ತಿ ಆಗ್ಬಿಟ್ರೆ ಮಾರ್ಕೊಂಬರ್ತೀನಿ. ಹಿಂಗ ಮಾಡಿ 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 ಜಗ್ಗಿಷ್ಟು ರೊಕ್ಕ ಮಾಡ್ಕೊಂಡು ಬಂಗಾರ ಮಾಡ್ಕೊಂಡ್ಬಿಡ್ತೀನಿ ನಾನು. ಯಪ್ಪ ಯಪ್ಪ, ಹಿಂಗ ಒಂದು ಪ್ರೇಮಿ, ನಿನಗೆ ಗೊತ್ತಾಗ್ಲಾರ್ದಂಗ ನಿನ್ನ ತತ್ತಿಲಿಂದ ನಾನು ಬಂಗಾರ ಸರ ಮಾಡಿಸ್ಕೋತೀನಿ. ಹೇಳ್ಬಿಟ್ಟು ನನ್ನ ಕುರಿ ಮರಿ ತಗೊಂಡೋಗಿ ಅಲ್ಲ ನೋಡ್, ನಾನು ಹೆಂಗ್ ಮಾಡ್ತೀನಿ ನೋಡುತ್ರಲೇ ಬೆಂಡ್ಲಿ.
ಎಲ್ಲ ಕೋಳಿ ಒದರ್ದಂಗಾತ. ಯಾವ್ದ ಕೋಳಿ ತತ್ತಿ ಇಟ್ಟಿದ್ದು ಒದರ್ತಾವಲ್ಲ, ತತ್ತಿ ಇಟ್ಟ ಹಂಗ ಒದರ್ದಂಗ ಆಕತೈತಿ. ಎಲ್ಲೇ ಇವು ಹುಲ್ನಾಗ ಎಲ್ಲಿ ಬೇಕಲ್ಲ ತತ್ತಿ ಇಟ್ಟು ಬಿಡ್ತಾವು. ಎಲ್ಲ ಅಂತ ಬರೇ ಹುಡುಕದ ಆಗ್ಬಿಟ್ಟೈತ್ ನೋಡ್ ನನ್ಗಂತೂ. ಇವು ಇಷ್ಟು ಕೋಳಿನ ಒಂದ್ ಕಡೆ ತತ್ತಿ ಇಡಂಗ್ ಮಾಡ್ಬೇಕು. ಅಂದ್ರೆ ಜಗ್ಗಕ್ಕ ಕೋಳಿಗಳು ಎಲ್ಲೆಲ್ಲೆಲ್ಲ ಹೋಗಿ ತತ್ತಿ ಇಟ್ಟು ಬಿಡ್ತಾವ, ಬರೇ ಹುಡಿ ಕುಡಿಕೆ ಸಾಕಾಗ್ಬಿಡುತ್ತೆ ನನಗಂತ. ಇಲ್ಲೊಂದು ಕೋಳಿ ತತ್ತಿ ಇಡಕತ್ತದಂಗ ಐತಿ ಇದು. ಇದು ಕರ್ರನ್ ಕೋಳಲ್ಲ ಇದು. ನಿನ್ನೆನೆ ಇಲ್ಲೇ ಕುಂತಿತ್ತು, ಮೊನ್ನೆನೆ ಇಲ್ಲೇ ಕುಂತಿತ್ತು. ಇದೇನ್ ತತ್ತಿ ಇಟ್ಟಿದ್ದಂಗ ಐತೆ ಹಂಗಿದ್ರ ನೋಡ್ತೀನಿ ತಡಿ. ತತ್ತಿ ಇಟ್ಟಿಲ್ಲ, ಜಾಗ ಮಾಡ್ಕೊಳಕತ್ತಿದ್ದಂಗ ಐತೆ. ನಾಳೆ ನೋಡ್ತೀನಿ ತಡಿ, ನಾಳೆ ಇಡ್ಬೋದು. ಇಲ್ಲೊಂದ್ ಕೋಳಿ ಇವು ಎಲ್ಲಿ ಬೇಕಲ್ಲಿ ಇರ್ತಾವು. ಇದಕ್ಕೊಂದು ಏನಾರು ಮಾಡಬೇಕು. ತಮ್ಮ ಅಳ್ಬೇಡ, ಅವ್ವ ಬರ್ತಾಳೆ ಈಗ. ಅವ್ವ ಏನಾರ ಬಂದು ತಿನ್ನಕ್ ಮಾಡ್ತಾಳ. ನಂಗ ಗೊತ್ತು, ನಿಂಗ ಹೊಟ್ಟೆ ಹಸ್ತೈತಿ, ಅಳಕತ್ತಿ, ನಂಗೂ ಹೊಟ್ಟೆ ಹಸ್ತೈತಿ. ಆದ್ರೆ ಏನು ಇಲ್ಲ, ಎಲ್ಲ ಹುಡುಕಿ ಬಂದೆ. ನಿನಗ್ ಮಾಡಿದ್ದಷ್ಟು ಗಂಜಿ ಕುಡಿದ್ ಬಿಟ್ಟಿದಿ, ಈಗ ಮತ್ತೆ ಬೇಕಂತಿದಿ. ನಂದು ನಿನಗ ಕುಡ್ಸಿನಿ. ಏನ್ ಮಾಡ್ಲಿ, ನನಗೂ ಹೊಟ್ಟೆ ಹಸ್ತೈತಿ. ಏನು ಇಲ್ಲ, ಇಲ್ಲಿ ನೋಡಿದ್ರೆ ಬರೀ ನೀರದವು. ನೀರ್ ಕುಡಿಸ್ಲಾ? ನೀರ್ ಕುಡಿತೀಯಾ? ಮಮ್ಮು ಬೇಕಾ? ಮಮ್ಮು ಅವ್ವ ಬರ್ತಾಳಲ್ಲ, ಅವ್ವ ತಗೊಂಡ್ಬರ್ತಾಳ, ಬಂದು ಮಮ್ಮು ಮಾಡ್ತಾಳ. ನಂಗೆ ಇದು ಮಾಡಕ ಬರಲ್ಲ, ಮನ್ಯಾಗ ಮಾಡಿದ್ದೆಲ್ಲ ಖಾಲಿ ಆಗ್ಬಿಟ್ಟೈತಿ. ಮತ್ತ ಈಗ ನೀನ್ ಬೇಕು ಅಂತತ್ರ ನಾನು ಎಲ್ಲಿಂದ ತರ್ಲಿ?
ಯಾರನ್ ಕೇಳಿ? ಯಾರು ಕೊಡೋದೇ ಇಲ್ಲ ನಮ್ಗ. ಈಗ ಅವು ಬರ ಹೊತ್ತಾಗೈತಿ. ಹಾ, ಕೊಡ್ತಾಳ ಸುಮ್ನಿರು, ನಾ ಹೋಗಿ ನೋಡ್ಕೊಂಡ್ ಬರ್ತೀನಿ ಅವು ಬರ್ತಾಳನ್ನ ಅಂತಂದು. ನೀ ಇಲ್ಲೇ ಕುಂದ್ರು. ಐ, ಅವ್ವ ಬಂದ್ಲು, ಅವ್ವ ಬಂದ್ಲು. ಅವ್ವ ಜಲ್ದಿ ಬಾ, ತಮ್ಮ ಹೊಟ್ಟೆಸ್ತೈತಿ ಅಂತ ಅಳಕತ್ತಾನ. ನಾನು ಎಲ್ಲ ನೋಡ್ದೆ ಮನ್ಯಾಗ, ಏನೂ ಇಲ್ಲ. ಗಂಜಿ ಎರಡ್ ಸಲ ಕುಡ್ದ ಅಂದ್ರೂ ಹೊಟ್ಟೆ ತುಂಬಿಲ್ಲ ಅಂತ ಅಳಕತ್ತ. ನಂದು ಕೊಟ್ಟೆ, ನಾನು ಕುಡ್ದಿಲ್ಲ, ನಂಗೂ ಜಿಗ್ಗಿ ಹೊಟ್ಟೆಸ್ತೈತಿ. ಆದ್ರೂ ಪಾಪ ತಮ್ಮ ಅಳತಿದ್ನಂತ ಅಷ್ಟು ಕುಡ್ಸೀನಿ, ಅಂದ್ರೂ ಅದು ಹೊಟ್ಟೆ ತುಂಬೇ ಇಲ್ಲ. ಅದು ನೀರಿತ್ತಲ್ಲ, ಹೊಟ್ಟೆನೇ ತುಂಬಿಲ್ಲ ತಮ್ಮಗ, ಪಾಪ ಅಳಕತ್ತಾನ. ಏನಾರ ಮಾಡ್ಬಾ ಅವ್ವ ಜಲ್ದಿ.
ಓ ನನ್ನಪ್ಪ, ಹೊಟ್ಟೆ ಹಸ್ತೈತ, ಅಳ್ಬೇಡ ನನ್ನಪ್ಪ. ಯಪ್ಪ, ಒಂಚೂರು ಎಲ್ಲಾರು ಯಾರ್ದಾರ ಮನ್ಯಾಗ ಒಂಚೂರು ಅಕ್ಕಿ ತಗೊಂಬಂದು ಒಟ್ಟು ಅನ್ನ ಮಾಡ್ತೀನಿ ತಡಿಯಪ್ಪ. ಇವತ್ತು ಕೂಲಿ ಕೊಡ್ಲೇ ಇಲ್ಲ ಅವ್ರು. ಹೇಳ್ದೆ ನಾನು ಎಷ್ಟು ಬಡ್ಕೊಂಡೆ ಅಲ್ರಿ, ನನ್ನ ಮಕ್ಕಳು ಉಪವಾಸ ಅದಾವು, ಮನೆಗೆ ಏನೇನಿಲ್ಲ, ಒಂದು ಕಾಳು ಅಕ್ಕಿಲ್ಲ ಮನೆಗೆ, ಏನೇನಿಲ್ಲ ಮಾಡೇನ ಅಂದ್ರೆ ಒಂಚೂರು ಇವತ್ತು ಒಟ್ಟು ರೊಕ್ಕ ಇವತ್ತಿಂದ ಇವತ್ತ ಕೊಟ್ಬಿಡ್ರಿ. ಒಟ್ಟು ಏನಾರ ಮಾಡಿ ಮಕ್ಳು ತಿನ್ಸಕ್ ಬೇಕು. ಮನೆಗೆ ಹೋದ್ರೆ ಹೊಟ್ಟೆಸ್ತಾವ ಹೇಳ್ತಾವ ಮಕ್ಳು. ಒಟ್ಟು ಏನಾರ ತಿನ್ನಕ್ ಮಾಡ್ತೀನಿ ಕೊಟ್ರು. ಎಷ್ಟು ಬಡ್ಕೊಂಡೆ. ಅವ್ರೆಲ್ಲ ವಾರದ ತನಕ ಕೊಡಂಗಿಲ್ಲ, ಇವತ್ತಿಂದ ಇವತ್ತು ಕೊಡಂಗಿಲ್ಲ, ನಾವು ವಾರ ಆಗ್ಲಿ ಕೊಡ್ತೀವಿ ಅಂದ್ರೆ ಏನ್ ಮಾಡ್ಲಿ? ಹಂಗ ಬಂದೆ ಮತ್ತೆ. ಈಗ ನೋಡ್ರಿ, ನೀವು ಹೊಟ್ಟೆಸ್ತೈತೆ ಅಂತೀರಿ, ಎಲ್ಲಿಂದ ತರ್ಲಿ, ಏನ್ ಮಾಡ್ಲಿ ನಾನು? ಹಿಂಗಾದ್ರೆ ಇಲ್ಲಿ ಆದ್ರೆ ನಾನು ನನ್ನ ಮಕ್ಕಳನ್ನ ಸಾಯಿಸ್ಬಿಡ್ಬೇಕಾಗತ್ತೆ. ಹೊಟ್ಟೆಸ್ತ ಸತ್ತೋಗ್ತಾವ ನನ್ನ ಮಕ್ಳು. ಈ ಊರಾಗ ಕೊಡೋ ಕೂಲಿನ ಆಟಕ್ಕೆ ಐತೆ, ಕೂಲಿ ಸಿಗಲ್ಲ. ವಾರದ ತನಕ ದುಡಿಸ್ಕೊಂಡು ವಾರದ ಮ್ಯಾಗ ಕೊಡ್ತಾರೆ. ದಿನ ದಿನಕ್ಕರ ಕೊಟ್ರೆ ಇವತ್ತಿಂದ ಇವತ್ತು ಮಾಡ್ಕೊಂಡ್ರೆ ತಿಂದಿರ್ಬೋದು, ಅದನ್ನೂ ಇಲ್ಲ. ಏನು ಇಲ್ಲಿದ್ರೆ ನನಗೇನು ಬದುಕ ಕಾಲನ ಇಲ್ಲ ಬಿಡು. ಇವತ್ತು ಯಾರ್ದಾರ ಮನೆಗೆ ಕೊಟ್ಟಕ್ಕೆ ಏನಾರು ಇಸ್ಕೊಂತೀನಿ, ಇಲ್ಲ ಅಂದ್ರೆ ಬೇಡ ಬೇಡ, ಯಾವ್ದಾರ ಪ್ಯಾಟಿಗೆ ಹೋಗ್ಬಿಡ್ತೀನಿ. ನನ್ನ ಮಕ್ಕಳನ್ನ ಕಟ್ಕೊಂಡು ಪ್ಯಾಟಿಗೆ ಹೋಗಿ ಅಲ್ಲೇ ಒಂದೆಲ್ಲರ ಒಂದೇನಾರು ಕೂಲಿ ನಾಲಿ ಮಾಡಿ ಅಲ್ಲೇ ಮಕ್ಕಳನ್ನ ಚಲೋ ಹೊತ್ತಿಗೆ ಓದಿಸ್ತೀನಿ. ಈ ನಾನು ನನ್ನ ಗಂಡನ ಮಗಿನ ಹಠಕ್ಕಾದ್ರೂ ನಾನು ಮಕ್ಕಳನ್ನ ಒಂದು ಒಳ್ಳೆ ದಾರಿ ತಂದು ನಾನು ಚಲೋ ಹೊತ್ತಿಗೆ ಬದುಕು ತೋರಿಸ್ತೀನಿ. ಗಂಡ ಇದ್ರೊಂದ ಅಲ್ಲ, ಗಂಡ ಇಲ್ದಾಗ ನಾನು ಇದೇ ಪಡಿಪಟ್ಲ ಅನ್ಭವಿಸ್ತೀನಿ, ಇದ್ದಾಗೂ ನಾನು ಇದೇ ಪಡಿಪಟ್ಲ ಅನ್ಭವಿಸ್ತೀನಿ. ಬೇಡ ಬೇಡ, ನನಗೆ ಈ ಗಂಡನ ಸಾಸ್ ಬೇಡ. ನಾನು ನನ್ನ ಮಕ್ಕಳನ್ನ ನಾನು ಹೆಂಗೆ ಬದುಕಿಸ್ಬೇಕು ನನಗೆ ಗೊತ್ತು. ಹಡದಿನಂತ ಹೊಟ್ಟೆಗೆ ಇಟ್ಕೊಂಡು ಅಷ್ಟು ಕಷ್ಟಪಟ್ಟು ನೋವು ಅಷ್ಟೆಲ್ಲ ಅನುಭವಿಸಿ ನನ್ನ ಮಕ್ಕಳು ನನಗೆ ಸಾಕೋದಾಗಂಗಿಲ್ಲ, ನನ್ನ ಮಕ್ಕಳು ಹೊಟ್ಟೆ ತುಂಬಿಸೋದಾಗಂಗಿಲ್ಲ ನನಗೆ. ನಾನು ಅದನ್ನ ನನ್ನ ಮಕ್ಕಳನ್ನ ಉಪವಾಸ ಕೆಡುವಕ್ಕೆ ನಾನು ಬಿಡಂಗಿಲ್ಲ. ಸಿಟಿಗೆ ಹೋಗ್ತೀನಿ, ಅಲ್ಲೇ ಒಂದು ಯಾವ್ದೋ ಕೆಲಸ ಮಾಡ್ತೀನಿ, ಹುಡುಗರನ್ನ ಚಲೋ ಹೊತ್ತಿಗೆ ಓದಿಸ್ತೀನಿ, ಒಂದೇನೋ ಮಕ್ಕಳ ಭವಿಷ್ಯ ರೂಪಿಸೇ ರೂಪಿಸ್ತೀನಿ ನಾನು. ಇಲ್ಲಿದ್ರೆ ಮಕ್ಕಳನ್ನು ಉದ್ಧಾರ ಆಗಲ್ಲ, ಮಕ್ಕಳನ್ನು ಹೊಟ್ಟೆ ತುಂಬಲ್ಲ, ಏನೂ ಆಗಲ್ಲ. ನಾಳೆ ಮುಂಜಾನೆನೂ ಹೋಗ್ಬಿಡ್ತೀನಿ. ಅದೊಂದು ಇವತ್ತಿನ ಕೂಲಿ ಇಸ್ಕೊಂಡು ನಾಳೆ ಮುಂಜಾನೆಗ ಯಾವ್ದಾರ ಬಸ್ ಹತ್ತಿ ಯಾವ್ದಾರ ಸಿಟಿಗೆ ಹೋಗ್ತೀನಿ. ಬದುಕಕ್ಕೆ ಯಾವ್ದಾದ್ರೆ ಇಂಥದ್ದು ಬೇಕು ಇಂಥದ್ದು ಊರಂತೇನಿಲ್ಲ, ಸಿಕ್ಕದ ಕಡೆ ಹೋಗಿ ಕೂಲಿ ನಾಲಿ ಮಾಡ್ಕೊಂಡು ನನ್ನ ಮಕ್ಕಳನ್ನ ಚಲೋ ಹೊತ್ತಿಗೆ ಓದಿಸ್ತೀನಿ.
ಅವ್ವ, ನಾವು ಸಿಟಿ ಹೋಗ್ತೀವಿ. ಸಿಟಿ ಅಂದ್ರ ಅಲ್ಲಿ ಏನಿರುತ್ತ?
ಮಗಳ, ಅಲ್ಲಿ ಈ ಹೊಟ್ಟೆ ಸುವು ಈ ನೋವು ಸಂಕಟ ಇರಲ್ಲವ. ಅಲ್ಲಿ ಕೈ ತುಂಬ ಕೆಲಸ, ಕೈ ತುಂಬ ರೊಕ್ಕ, ಹೊಟ್ಟೆ ತುಂಬ ಊಟ. ಆದ್ರೆ ದುಡಿಬೇಕಷ್ಟೇ, ದುಡಿಮೆಗೆ ಏನು ಕಮ್ಮಿ ಇಲ್ಲ. ಅಲ್ಲಿ ಸಿಟಿ ಒಳಗ ದುಡಿಯಕ ಜಗ್ಗಿ ದಾರಿ ಅದಾವು, ದುಡಿಮೆಗೂ ಕೊರತಿಲ್ಲ, ಕೈ ತುಂಬ ಪಗಾರಕ್ಕೂ ಕೊರತಿಲ್ಲವ. ಅಲ್ಲಿ ಹೋದ್ರೆ ನಿಮ್ಮನ್ನ ಹೊಟ್ಟೆ ತುಂಬ ಉಣಿಸಾದ್ರೂ ಒಳ್ಳೆ ಸಾಲಿಗೆ ಹಚ್ತೀನಿ. ಅದಕ್ಕೆ ನಾಳೆ ಮುಂಜಾನೆ ಹೋಗ್ಬಿಡೋಣಂತ. ಇವತ್ತಿನ ಪೂರ್ತಿಗೆ ಈಗ ರಾತ್ರಿಗೆ ಮುಂಜಾನೆಗೆ ಒಟ್ಟು ಯಾರ್ದಾರಂತೆ ಹೋಗಿ ಅಕ್ಕಿ ಇಸ್ಕೊಂಬರ್ತೀನಿ. ಯಾರು ಕೊಡ್ತಾರ? ವಿಜಯಕರ್ ಮನೆಗೆರ ಇಲ್ಲ ಜಯಕರ್ ಮನೆಗೆರ ಹೋಗಿ ಇಸ್ಕೊಂಬರ್ತೀನಿ. ಅವ್ರಿಗೂ ಹಿಂಗ ಅಂತಂದು ಹೇಳಿ ಅವ್ರಿಗೊಂಚೂರು ಸುದ್ದಿ ಮುಟ್ಸಿ ಹಂಗ ಇಸ್ಕೊಂಬರ್ತೀನಿ ತಡ್ರವ.
ಹೋಗು, ಇಸ್ಕೊಂಬ. ನಾನು ಅಲ್ಲಿ ತನಕ ತಮ್ಮನ್ ನೋಡ್ಕೊಂತೀನಿ, ಹೋಗು. ಐ, ನಾವು ಸಿಟಿಗೆ ಹೋಗ್ತೀವಿ, ನಾವಲ್ಲಿ ಸಾಲಿಗೆ ಹೋಗ್ತೀವಿ, ಅಲ್ಲಿ ನಾವು ಹೊಟ್ಟೆ ತುಂಬ ಊಟ ಮಾಡ್ತೀವಿ. ತಮ್ಮ ನಾನು ಚಂದ ಇರ್ತೀವಿ. ತಮ್ಮ ಅಳಂಕಲಿನ ಮೇಲೆ ಹೊಟ್ಟೆ ತುಂಬ ಊಟ ಮಾಡ್ತಾನ.